ಮಾಜಿ ಕೇಂದ್ರದ ಬಿ ಜೆ ಪಿಯ ಪ್ರಧಾನ ಕಾರ್ಯದರ್ಶಿಗಳಾಗಿದ್ದಂಥ ರವಿಯವರು ಏನು ಸೂಚನೆ ಕೊಟ್ಟಿದ್ದಾರೆ, ಬಿ ಜೆ ಪಿ ಕಾರ್ಯಕರ್ತರಿಗಿರ್ಬೋದು, ಜೆ ಡಿ ಎಸ್ ಕ ತಾಲೂಕು ಅಧ್ಯಕ್ಷರು ಮತ್ತು ಎಲ್ಲ ಮಂಡಲ ಅಧ್ಯಕ್ಷರಿಗೆ ಅವ್ರೇನು ಸೂಚನೆ ಕೊಟ್ಟಿದ್ದಾರೆ ಅದನ್ನು ನಾವೆಲ್ಲ ಒಟ್ಟು ಪಾಲಿಸೋದೇ ಮೊದಲನೇ ಗುರಿ. ನಮಗಿರೋದು ಇವತ್ತು ಮುಖ್ಯ ಈ ದೇಶದಲ್ಲಿ ವಿಶ್ವಕ್ಕೆ ಇವತ್ತೊಂದು ಸಂದೇಶ ಕೊಡಬೇಕು ಅಂದರೆ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಮಾಡಬೇಕು ಒಂದೇ ಮುಖ್ಯ. ಅದಕ್ಕೆ ನಾವೆಲ್ಲ ಒಟ್ಟಾಗಿ ಹೋರಾಟ ಮಾಡಬೇಕು ಅನ್ನೋದನ್ನ ಒಂದು ಸಂದೇಶನ ರವಿಯವರು ಕೊಟ್ಟಿದ್ದಾರೆ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು. ಮತ್ತು ಇವತ್ತು ಇಲ್ಲಿ ಸಮನ್ವಯ ಸಮಿತಿ Hasssn ಜಿಲ್ಲೆಗೆ ಪ್ರಾಣೇಶಣ್ಣರಿದ್ದಾರೆ, ಅವರು ಈಗಾಗಲೇ ಮಾಡ್ತಾಯಿದ್ದಾರೆ. belur ಇಂದ ಹಿಡಿದು, ಕಡೂರಿಂದ ಹಿಡಿದು, arsikere ಯಿಂದ ಹಿಡಿದು ಪ್ರತಿ ತಾಲೂಕಿನಲ್ಲಿ ಒಂದು ಸಮನ್ವಯ ಮಾಡೋದಕ್ಕೆ ಈಗ ಅವರು sakleshpura ದಲ್ಲೂ ನಾಳೆ ಇದೆ, ಅದನ್ನು ಮಾಡ್ತಾರೆ. ನಾವೆಲ್ಲ ಒಟ್ಟಾಗಿ ಅವರೇನು ಸಂದೇಶ ಕೊಟ್ಟಿದ್ದಾರೆ ರವಿಯವರು, ಅದು ಬಿಟ್ಟು ನಮ್ದು ಏನಿಲ್ಲ. ಅವ್ರ ಸಂದೇಶಕ್ಕೆ ನಾವು ತಲೆಬಾಗಿ ಕೆಲಸ ಮಾಡೋದು ಒಂದೇ ನಮ್ಮದು. ನಾವು ದೊಡ್ಡವರು ಸಣ್ಣವರಿಲ್ಲ, ಎಲ್ಲ ಒಟ್ಟಾಗಿ ನಾವು ಈ ಇವತ್ತು ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗೋದು ಒಂದೇ ಉದ್ದೇಶ, ಒಂದು ಗುರಿ, ಒನ್ ಪಾಯಿಂಟ್. ಅಷ್ಟೇ ಬಿಟ್ಟರೆ ನಮಗೆ ಬೇರೆ ಏನಿಲ್ಲ.